ನಮೋ ನಮೋ ಧನುವೇ ಶಿವಧನುವೇ, ಪರಮೇಶ್ವರನ ಕರಕಮಲದಿ ಮೆರೆದಿರುವೆ. ಮಹಾಧನುವೇ ನಮೋ ನಮೋ ಶಿವಧನುವೇ. ಆ ದಕ್ಷನ ದುರ್ಮದವನು ಹಿಂದೆಸೆಯಲು ಪ್ರಳಯಾಗ್ನಿಯ ಶರಬಿಟ್ಟ ಹರನು, ಶರಬಿಡಲು ನಿನ್ನನೇ ಬಳಸಿದನು. ನಮೋ ನಮೋ ಶಿವಧನುವೇ, ಅನುಗಾಲವು ನೀ ಪೊರೆವೆ. ನಮೋ ನಮೋ ಶಿವಧನುವೇ. ಆ ಆ
ನಾರಾಯಣ ನಾರಾಯಣ. ಪರಮೇಶ್ವರನ ವರಪ್ರಸಾದ ಶಿವಧನಸ್ಸಿಗೆ ಜನಕನ ವಂಶದಿಂದ ಪೂಜೆ ಸಾಂಗವಾಗಿ ನಡೆಯುತ್ತಿದೆ. ಶಿವಧನುವೇ ನಮೋ ನಮಃ, ನಮೋ ನಮಃ.
ದೇವರ್ಷಿಗಳಾದ ನಾರದರಿಗೆ ಸ್ವಾಗತ, ಸುಸ್ವಾಗತ.
ನಾರದರಿಗೆ ಪ್ರಣಾಮಗಳು.
ನಾರಾಯಣ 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 ನಾರಾಯಣ. ಶಿರಧ್ವಜ ಜನಕ, ಕುಶಧ್ವಜ ಜನಕ, ತಾವುಗಳು ಕ್ಷೇಮವೇ? ರಾಜ್ಯ ಸುಭಿಕ್ಷವೇ?
ಆ ಭಗವಂತನ ಅನುಗ್ರಹದಿಂದ, ತಮ್ಮಂತಹ ಋಷಿಮುನಿಗಳ ಆಶೀರ್ವಾದದಿಂದ ರಾಜ್ಯದೆಲ್ಲೆಡೆ ಸುಖ ಶಾಂತಿ ಲಭಿಸಿದೆ.
ಅರಮನೆಯಲ್ಲಿ ಪೂರ್ಣ ಚಂದ್ರನಂತೆ ಬೆಳಗುತ್ತಿರುವ ನಮ್ಮ ಪುತ್ರಿಯರು ತಮ್ಮ ಗುಣಲಕ್ಷಣಗಳಿಂದ ವೃದ್ಧಿಯಾಗುತ್ತಾ ನಮ್ಮೆಲ್ಲರಿಗೂ ವಿಶೇಷ ಆನಂದವನ್ನು ತಂದಿದ್ದಾರೆ.
ನೋಡಿದೆ, ನಾನು ಇಲ್ಲಿಗೆ ಬರುವುದಕ್ಕೆ ಮುನ್ನ ರಾಜೋದ್ಯಾನದಲ್ಲಿ ನವತಾರಗಳಂತೆ ನಳೆನಳಿಸಿ ಉಯ್ಯಾಲೆ ಆಡುತ್ತಿದ್ದ ರಾಜಕುಮಾರಿಯರನ್ನು ಕಂಡು ಆಶೀರ್ವದಿಸಿ ಬಂದಿದ್ದೇನೆ.
ದೇವಋಷಿ, ತಮ್ಮಿಂದ ಅವರಿಗೆ ಆಶೀರ್ವಾದ ದೊರೆತಲ್ಲಿ ಅದು ಅವರ ಭಾಗ್ಯ, ನಮ್ಮೆಲ್ಲರ ಪುಣ್ಯ. ತ್ರಿಲೋಕ ಸಂಚಾರಿಗಳಾದ ತಾವು ಯಾವ ಲೋಕದಿಂದ ಬರುತ್ತಿರುವಿರಿ, ಅಲ್ಲಿನ ವಿಶೇಷವೇನೆಂದು ತಿಳಿಸುವ ಕೃಪೆ ಮಾಡಿ.
ನಾರಾಯಣ ನಾರಾಯಣ.